ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಲ್ಲಿ ನಾವು ಸಿನಿಮಾ ಜಗತ್ತಿನಿಂದ ಅತ್ಯಂತ ರಹಸ್ಯಮಯ ಮತ್ತು ಉತ್ಕಂಠಭರಿತ ಕತೆಗಳನ್ನು ನಿಮ್ಮ ಮುಂದೆ ತರುತ್ತೇವೆ. ಇಂದಿನ ವಿಡಿಯೋದಲ್ಲಿ ನಾವು ಚರ್ಚಿಸಬಹುದಾದ ಸಿನಿಮಾಗಳು ನಿಮ್ಮ ಮೆದುಳನ್ನು ಚಲಿಸುತ್ತವೆ, ನಿಮ್ಮ ಹೃದಯದ ಬಡಿತವನ್ನು ವೇಗಗೊಳಿಸುತ್ತವೆ ಮತ್ತು ಕೊನೆಯ ದೃಶ್ಯವರೆಗೆ ನಿಮ್ಮನ್ನು ಹಿಡಿದಿಟ್ಟುಕೊಳ್ಳುತ್ತವೆ. ಇದು ನಿಮ್ಮಿಗಾಗಿ ಟಾಪ್ ಐದು South Indian suspense murder mystery thriller ಸಿನಿಮಾಗಳು. ಇವು ಹಿಂದಿಯಲ್ಲಿಯೂ ಲಭ್ಯವಿದ್ದು ತಪ್ಪದೇ ನೋಡಬೇಕಾದವು. ಪ್ರತಿಯೊಂದು ಸಿನಿಮಾದಲ್ಲಿಯೂ ವಿಶಿಷ್ಟ ಟ್ವಿಸ್ಟ್, ಶಕ್ತಿಯುತ ಅಭಿನಯ ಮತ್ತು ಆಳವಾದ ಸಸ್ಪೆನ್ಸ್ ಇರುತ್ತದೆ. ಇದು ನಿಮ್ಮನ್ನು ಆಲೋಚಿಸಲು ಪ್ರೇರೇಪಿಸುತ್ತದೆ. ಐದನೇ ಸ್ಥಾನ, ಎದೆಗೆಯೇ ಅಪಘಾತಕ್ಕೆ ಕಾರಣ ಕನ್ನಡ ಐಎಂಡಿಬಿ ರೇಟಿಂಗ್ ಒಂಬತ್ತು ಪಾಯಿಂಟ್ ಶೂನ್ಯ ಡಿವಿಷನ್ ಹತ್ತು, ಗೂಗಲ್ ಬಳಕೆದಾರರ ಲೈಕ್ಸ್ ಎಂಬತ್ತೈದು ಪರ್ಸೆಂಟ್ಗಿಂತ ಹೆಚ್ಚು. ಇದು ಡಾರ್ಕ್ ಕಾಮಿಡಿ ಥ್ರಿಲ್ಲರ್. ದಿಗಂತ್ ಅವರ ಅಭಿನಯ ಮತ್ತು ಸಿನೆಮಾಟೋಗ್ರಫಿ ಸಿನಿಮಾವನ್ನು ವಿಭಿನ್ನ ಮಟ್ಟಕ್ಕೆ ಕೊಂಡೊಯ್ಯುತ್ತವೆ. ಪ್ರತಿಯೊಂದು ದೃಶ್ಯದಲ್ಲಿಯೂ ಹೊಸ ಟ್ವಿಸ್ಟ್ ಇರುತ್ತದೆ. ಸಮರ್ಥ್ ಕಡ್ಕೋಲ್ ಅವರ ನಿರ್ದೇಶನ ಸಸ್ಪೆನ್ಸ್ ಮತ್ತು ಹ್ಯೂಮರ್ ಅನ್ನು ವಿಶಿಷ್ಟ ಶೈಲಿಯಲ್ಲಿ ಮಿಶ್ರಣ ಮಾಡುತ್ತದೆ. ಇದು ಮನರಂಜನೆ ಮಾತ್ರವಲ್ಲ, ಆಲೋಚನೆಗೂ ಪ್ರೇರಣೆ ನೀಡುತ್ತದೆ. ನಾಲ್ಕನೇ ಸ್ಥಾನ, show time Telugu IMDb rating ಐದು ಪಾಯಿಂಟ್ ಮೂರು ಡಿವಿಷನ್ ಹತ್ತು, ಗೂಗಲ್ ಬಳಕೆದಾರರ ಲೈಕ್ಸ್ ಅರವತ್ತು ಪರ್ಸೆಂಟ್. ಇದು ಹೈ ಸ್ಟೇಕ್ಸ್ ಲೀಗಲ್ ಡ್ರಾಮಾ. ಒಬ್ಬ ಜಿಮ್ ಟ್ರೈನರ್ ತನ್ನ ಹೆಂಡತಿಯನ್ನು ರಕ್ಷಿಸಲು ಪೊಲೀಸ್ ಮತ್ತು ಮಾಧ್ಯಮದೊಂದಿಗೆ ಹೋರಾಡುತ್ತಾನೆ. ಕಾಮಾಕ್ಷಿ ಭಾಸ್ಕರ್ಲ ಮತ್ತು ನವೀನ್ ಚಂದ್ರ ಅವರ ಅಭಿನಯ ಕತೆಗೆ ಬಲ ನೀಡುತ್ತದೆ. ಬ್ಯಾಕ್ಗ್ರೌಂಡ್ ಸ್ಕೋರ್ ಮತ್ತು ಕೋರ್ಟ್ರೂಮ್ ದೃಶ್ಯಗಳು ಸಿನಿಮಾವನ್ನು ಎಂಗೇಜಿಂಗ್ ಥ್ರಿಲ್ಲರ್ ಆಗಿ ರೂಪಿಸುತ್ತವೆ. ಮದನ್ ದಕ್ಷಿಣಮೂರ್ತಿ ಅವರ ನಿರ್ದೇಶನ ಕಥೆಯನ್ನು ವೇಗವಾಗಿ ಸಾಗಿಸುತ್ತದೆ. ಪ್ರತಿಯೊಂದು ಪಾತ್ರದ ಮೇಲೆ ಅನುಮಾನ ಮೂಡುತ್ತದೆ. ಕ್ರೈಮ್ ಮತ್ತು ಪವರ್ ಗೇಮ್ಸ್ ಇಷ್ಟವಿದ್ದರೆ ತಪ್ಪದೇ ನೋಡಿ. ಮೂರನೇ ಸ್ಥಾನ, ಡಿಎನ್ಎ ತಮಿಳು ಐಎಂಡಿಬಿ ರೇಟಿಂಗ್ ಐದು ಪಾಯಿಂಟ್ ಮೂರು ಡಿವಿಷನ್ ಹತ್ತು, ಗೂಗಲ್ ಬಳಕೆದಾರರ ರೇಟಿಂಗ್ ನಾಲ್ಕು ಪಾಯಿಂಟ್ ನಾಲ್ಕು ಡಿವಿಷನ್ ಐದು. ಇದು ಸೈಂಟಿಫಿಕ್ ಥ್ರಿಲ್ಲರ್. ಇದರಲ್ಲಿ ಮರ್ಡರ್ ಮಿಸ್ಟರಿಯನ್ನು ಜೆನೆಟಿಕ್ಸ್ ಮತ್ತು ಫೋರೆನ್ಸಿಕ್ ಸೈನ್ಸ್ನೊಂದಿಗೆ ಮಿಶ್ರಣ ಮಾಡಲಾಗಿದೆ. ಅಥರ್ವ ಮತ್ತು ನಿಮಿಷಾ ಸಜಯನ್ ಜೋಡಿ ಈ ಎಮೋಷನಲ್ ಮತ್ತು ಸಸ್ಪೆನ್ಸ್ನಿಂದ ತುಂಬಿರುವ ಕತೆಗೆ ಜೀವ ತುಂಬುತ್ತಾರೆ. ಒಬ್ಬ ಮಹಿಳೆ ತನ್ನ ಶಿಶು ಬದಲಾಗಿದೆ ಎಂದು ಹೇಳುತ್ತಾಳೆ. ಆಕೆಯ ಗಂಡ ಆ ರಹಸ್ಯವನ್ನು ಬಯಲಿಗೆಳೆಯಲು ಪ್ರಯತ್ನಿಸುತ್ತಾನೆ. ನೆಲ್ಸನ್ ವೆಂಕಟೇಶನ್ ಅವರ ನಿರ್ದೇಶನ ಮತ್ತು ಗಿಬ್ರಾನ್ ಅವರ ಸಂಗೀತ ಸಿನಿಮಾವನ್ನು ಹೆಚ್ಚು ಪ್ರಭಾವಶೀಲವಾಗಿಸುತ್ತವೆ. ನೀವು ಆಲೋಚಿಸದೇ ಇರಲು ಸಾಧ್ಯವಿಲ್ಲ, ಡಿಎನ್ಎ ನಿಜವಾಗಿಯೂ ಸುಳ್ಳು ಹೇಳುತ್ತದೆಯಾ? ಎರಡನೇ ಸ್ಥಾನ, ರುದ್ರಗರುಡ ಪುರಾಣ ಕನ್ನಡ ಐಎಂಡಿಬಿ ರೇಟಿಂಗ್ ಎಂಟು ಪಾಯಿಂಟ್ ಶೂನ್ಯ ಡಿವಿಷನ್ ಹತ್ತು, ಗೂಗಲ್ ಬಳಕೆದಾರರ ಲೈಕ್ಸ್ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು. ಒಬ್ಬ ಸಚಿವನ ಮಗನು ಕಾಣೆಯಾಗುವುದು ಕತೆಯ ಆರಂಭ. ಆದರೆ ಕತೆ ಮುಂದುವರಿದಂತೆ ಇದು ಕಿಡ್ನಾಪಿಂಗ್ ಮಾತ್ರವಲ್ಲ, ಈ ಸಿನಿಮಾದಲ್ಲಿ ಪುರಾಣಗಳ ಮಿಸ್ಟರಿ, ಮುಚ್ಚಿದ ಬಸ್ ಮಾರ್ಗ ಮತ್ತು ಟೈಮ್ ಲೂಪ್ ಅಂಶಗಳಿವೆ. ಋಷಿ ಅವರ ಅಭಿನಯ ಮತ್ತು ಎಡಿಟಿಂಗ್ ಈ ಸಿನಿಮಾವನ್ನು ಥ್ರಿಲ್ಲರ್ ಮಾಸ್ಟರ್ಪೀಸ್ ಆಗಿ ರೂಪಿಸುತ್ತವೆ. ಹಾರರ್, ಮಿಸ್ಟರಿ ಮತ್ತು ರಾಜಕೀಯ ಡ್ರಾಮಾ ಮಿಶ್ರಣ ಇಷ್ಟವಿದ್ದರೆ ಇದು ನಿಮಗಾಗಿ. ಒಂದನೇ ಸ್ಥಾನ, ಮಾರ್ಗನ್ ತಮಿಳು ಐಎಂಡಿಬಿ ರೇಟಿಂಗ್ ಏಳು ಪಾಯಿಂಟ್ ಒಂದು ಡಿವಿಷನ್ ಹತ್ತು, ಗೂಗಲ್ ಬಳಕೆದಾರರ ರೇಟಿಂಗ್ ನಾಲ್ಕೂವರೆ ಡಿವಿಷನ್ ಐದು. ಇದು ಇನ್ವೆಸ್ಟಿಗೇಟಿವ್ ಥ್ರಿಲ್ಲರ್. ವಿಜಯ್ ಆಂಟೋನಿ ಒಬ್ಬ ಸೀರಿಯಲ್ ಕಿಲ್ಲರ್ನನ್ನು ಹುಡುಕುತ್ತಾ ಪ್ರಯಾಣಿಸುತ್ತಾನೆ. ಅವನು ತನ್ನ ಬಲಿಗಳನ್ನು ಒಂದು ರಹಸ್ಯ ಸೀರಂನೊಂದಿಗೆ ಹತ್ಯೆ ಮಾಡುತ್ತಾನೆ.
ಸಿನಿಮಾಟೋಗ್ರಫಿ ಮತ್ತು ಬ್ಯಾಕ್ಗ್ರೌಂಡ್ ಸ್ಕೋರ್ ಈ ಸಿನಿಮಾವನ್ನು ಡಾರ್ಕ್ ಮತ್ತು ಇಂಟೆನ್ಸ್ ಅನುಭವವಾಗಿ ರೂಪಿಸುತ್ತವೆ. ಅಜಯ್ ದಿಶನ್ ಮತ್ತು ಆಂಟೋನಿ ಅವರ ಅಭಿನಯ ಸಿನಿಮಾಕ್ಕೆ ಬಲ ನೀಡುತ್ತದೆ. ಪ್ರತಿಯೊಂದು ತಿರುವಿನಲ್ಲಿ ಸಸ್ಪೆನ್ಸ್ ಇರುತ್ತದೆ, ಕ್ಲೈಮಾಕ್ಸ್ವರೆಗೆ ನೀವು ಊಹಿಸಲಾಗದು. ಕ್ರೈಮ್, ಮಿಸ್ಟರಿ ಮತ್ತು ಸೈಕೋಲಾಜಿಕಲ್ ಹಾರರ್ ಮಿಶ್ರಣ ಇಷ್ಟವಿದ್ದರೆ ಮಾರ್ಗನ್ ತಪ್ಪದೇ ನೋಡಿ. ಸ್ನೇಹಿತರೆ, ಇವು ನಮ್ಮ ಟಾಪ್ ಐದು South Indian suspense murder mystery thriller ಸಿನಿಮಾಗಳು. ಇವು ನಿಮ್ಮನ್ನು ಆಲೋಚಿಸಲು ಪ್ರೇರೇಪಿಸುತ್ತವೆ ಮತ್ತು ನಿಮ್ಮ ಥ್ರಿಲ್ಲರ್ ಹಸಿವನ್ನು ತೀರಿಸುತ್ತವೆ. ನೀವು ಈ ಸಿನಿಮಾಗಳಲ್ಲಿ ಯಾವುದಾದರೂ ನೋಡಿದ್ದೀರಾ? ನಿಮಗೆ ಯಾವುದು ಹೆಚ್ಚು ಇಷ್ಟವಾಯಿತು? ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಷ್ಟರವರೆಗೆ ಜಾಗ್ರತೆಯಾಗಿ ಇರಿ ಮತ್ತು ಅದ್ಭುತ ಸಿನಿಮಾಗಳನ್ನು ನೋಡುತ್ತಿರಿ.